ಸರ್ ಹಂಗೆ ಹಿಂದೆ ಹೋಗಿ ಸರ್.
ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ.
ಹಂಗೆ ಇಟ್ಕೊಳ್ಳಿ ಸರ್, ಹಂಗೆ ಇಟ್ಕೊಳ್ಳಿ ಸರ್. ಬಿಡಿ ಬಿಡಿ, ಕೈ ಬಿಡಿ,
ಆರಾಮ ನಿಂತ್ಕೊಳ್ಳಿ.
ಕೆಳಗಡೆ ಗುರು.
ಭಾರತೀಯ ಜನತಾ ಪಾರ್ಟಿಗೆ ಬೋಲೋ ಭಾರತ್ ಮಾತಾ ಕಿ.
ಮಾಜಿ ವಿಧಾನ ಪರಿಷತ್ ಸದಸ್ಯರಾಗಿರ್ತಕ್ಕಂಥ ಸನ್ಮಾನ್ಯ ತೋಟದವರು ಸಹ
ಈ ಕಾರ್ಯಕ್ರಮದ ಪ್ರಾಸ್ತಾವಿಕ ನುಡಿಗಳನ್ನು ಆಡಬೇಕು ಅಂತ ಹೇಳಿ
ನಮ್ಮ ಚಾಮರಾಜ ವಿಧಾನಸಭಾ ಕ್ಷೇತ್ರದ ಬಹಳ ಅಚ್ಚುಕಟ್ಟಾಗಿ ಕೆಲಸವನ್ನು ಮಾಡಿದಂತ ನಮ್ಮ ಅಧ್ಯಕ್ಷ ಸುಮಾರು 4680 ಮತಗಳ ಅಂತರದಲ್ಲಿ ಗೆದ್ದು ಒಂದು ದಾಖಲೆಯನ್ನ ಇವತ್ತು ಸೃಷ್ಟಿ ಮಾಡಿದರೆ ವಿವೇಕಾನಂದರು ಆತ್ಮೀಯ ನಮ್ಮ ಸ್ನೇಹಿತರು. ಆದರೆ 24 ವರ್ಷಗಳ ಕಾಲ ಈ ಕ್ಷೇತ್ರವನ್ನ ಪ್ರತಿನಿಧಿಸಿದಂತ ವ್ಯಕ್ತಿ ಇವತ್ತು ಯಾವ ಸ್ಥಿತಿಗೆ ಬಂತು ಅಂತಕ್ಕಂಥದ್ದನ್ನ ನಾವು ಚಿಂತನೆ ಮಾಡಬೇಕು. ಅದಕ್ಕೆ ಕಾರಣ ಒಂದು ಪಕ್ಷಕ್ಕೆ ಮೋಸ ಮಾಡಿ ಇನ್ನೊಂದು ಪಕ್ಷಕ್ಕೆ ಹೋಗಿ ಸೇರಿ ದರ್ಪವನ್ನ ತೋರಿಸುವಂತದಕ್ಕೆ ಇವತ್ತಿನ ಮತದಾರರು ಸರಿಯಾದ ರೀತಿಯಲ್ಲಿ ಉತ್ತರವನ್ನ ಕೊಟ್ಟಿದ್ದಾರೆ ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆಪಡ್ತೀನಿ. ಮೊದಲು ವಿವೇಕಾನಂದರು ಅವರು ವಿಕ್ರಾಂತಲ್ಲಿ ಕಾರ್ಮಿಕರಾಗಿ ದುಡಿಮೆಯನ್ನು ಪ್ರಾರಂಭ ಮಾಡಿದಂಥವ್ರು. ಅವರು ಮದ್ದೂರು ಡಿಸ್ಟ್ರಿಕ್ಟ್ ಇಂದ ಬಂದಿರತಕ್ಕಂಥವ್ರು. ಅದಾದ ನಂತರದಲ್ಲಿ ಡೆವಲಪರ್ ಆಗಿ ಒಳ್ಳೆ ಕೆಲಸವನ್ನು ಮಾಡಿ ವಿನಾಯಕ ಡೆವಲಪರ್ಸ್ ಅಂತೇಳಿ ಸಾಕಷ್ಟು ಜನರಿಗೆ ನಿವೇಶನವನ್ನು ಕೊಟ್ಟಂತ ವ್ಯಕ್ತಿ, ಬಹಳ ಸಮಾಜೀವಿ. ಇವತ್ತು ನಮ್ಮೆಲ್ಲರ ಪರಿಶ್ರಮದಿಂದ ಶಿಕ್ಷಕರ ಕ್ಷೇತ್ರಕ್ಕೆ ಹೊಸದಾಗಿದ್ರು ಸಹ ಅವರ ಮನಸ್ಥಿತಿ ಹೇಗಿತ್ತು ಅಂದ್ರೆ, ನಮಗೆ ಶಿಕ್ಷಣ ನೀಡಿದಂತ ಗುರುಗಳ ಸೇವೆಯನ್ನ ಮಾಡಬೇಕು ಅಂತಕ್ಕಂಥ ಒಂದು ಛಲ ಅವರಿಗೆ ಪ್ರತಿ ಕ್ಷಣದಲ್ಲೂ ಕೇಳ್ತಾ ಇದೆ. ಇವತ್ತು ಸನ್ಮಾನ್ಯ ಮಾಜಿ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಎಚ್ ಡಿ ಕುಮಾರಸ್ವಾಮಿ ಅವರು, ಸನ್ಮಾನ್ಯ ದೇಶದ ಪ್ರಧಾನಮಂತ್ರಿ ಆಗಿರ್ತಕ್ಕಂಥ ಎಚ್ ಡಿ ದೇವೇಗೌಡ ಸಾಹೇಬರು ಇವತ್ತು ಅವ್ರಿಗೆ ಆಶೀರ್ವಾದ ಮಾಡಿ ಬಿ ಫಾರಂ ಅನ್ನು ಕೊಟ್ಟರು. ಕೊಟ್ಟಂತ ಸಂದರ್ಭದಲ್ಲಿ ಅವರ ನಂಬಿಕೆಗೆ ವಿಶ್ವಾಸಕ್ಕೆ ಎಲ್ಲೂ ಸಹ ಚ್ಯುತಿ ಬರದ ರೀತಿಯಲ್ಲಿ, ಅವರಿಗೆ ಗೌರವ ಬರದ ರೀತಿಯಲ್ಲಿ ಚುನಾವಣೆಯನ್ನು ಅತ್ಯಂತ ಗೌರವಯುತವಾಗಿ ನಡೆಸಿ ಇವತ್ತು ಅತ್ಯಂತ ಅತ್ಯಂತ ಅಧಿಕ ಮತಗಳಲ್ಲಿ ಗೆದ್ದಿರ್ತಕ್ಕಂಥ ನಮ್ಮ ವಿವೇಕಾನಂದರವರಿಗೆ ನಮ್ಮೆಲ್ಲರ ಪರವಾಗಿ ಕೂತಿರ್ತಕ್ಕಂಥ ವೇದಿಕೆ ಮುಂದೆ ಕೂತಿರ್ತಕ್ಕಂಥ ನಮ್ಮೆಲ್ಲ ಬಿಜೆಪಿ ಕಾರ್ಯಕರ್ತರು, ಹಿರಿಯರು, ಮುಖಂಡರುಗಳು, ಹಾಗೆ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಗಣ್ಯಮಾನ್ಯರ ಪರವಾಗಿ ನಾನು ವೈಯಕ್ತಿಕವಾಗಿ ಭಾರತೀಯ ಜನತಾ ಪಾರ್ಟಿಯ ಅಧ್ಯಕ್ಷನಾಗಿ ಅವರಿಗೆ ಅತ್ಯಂತ ಆತ್ಮೀಯತೆಯಿಂದ ತುಂಬು ಹೃದಯದ ಅವರಿಗೆ ಅಭಿನಂದನೆಯನ್ನು ಈ ಸಂದರ್ಭದಲ್ಲಿ ನಿಮ್ಮೆಲ್ಲರ ಪರವಾಗಿ ನಾನು ಸಲ್ಲಿಸ್ತಾ ಇದ್ದೀನಿ. ಬಂಧುಗಳೇ, ವೇದಿಕೆಯಲ್ಲಿ ಅನೇಕರು ಹಿರಿಯರಿದ್ದಾರೆ, ಅವ್ರ ಮುಂದೆ ಹೆಚ್ಚು ಮಾತಾಡೋದು ಸರಿ ಇಲ್ಲ ಅಂತ ನಾನು ಸಹ ಭಾವಿಸ್ತಾ ಇವರು ವಿವೇಕಾನಂದರವರಿಗೆ ಅಧಿದೇವತೆ ಚಾಮುಂಡೇಶ್ವರಿ ಹೆಚ್ಚು ಶಕ್ತಿ ಕೊಡ್ಲಿ. ಶಿಕ್ಷಕರ ಸಮಸ್ಯೆಗಳನ್ನ ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಶಿಕ್ಷಣ ಸಚಿವರು ಇದಾರ ಇಲ್ಲವೋ ಅಂತಕ್ಕಂಥದ್ದು ಒಂದ್ ಕಡೆ ಗೊಂದಲ, ವಿದ್ಯಾರ್ಥಿಗಳಿಗೆ ಸಾಕಷ್ಟು ಗೊಂದಲವನ್ನ ನೀಡಿರ್ತಕ್ಕಂಥ ಸರ್ಕಾರ. ಇವತ್ತು ರಾಷ್ಟ್ರೀಯ ಶಿಕ್ಷಣ ನೀತಿಯನ್ನು ಕೊಟ್ಟಿರ್ತಕ್ಕಂಥ ನಮ್ಮ ನೆಚ್ಚಿನ ಪ್ರಧಾನಮಂತ್ರಿಗಳು ನರೇಂದ್ರ ಮೋದಿ ಅವರ ನೇತೃತ್ವದಲ್ಲಿ ಇಡೀ ದೇಶಕ್ಕೆ ಒಂದು ಶಿಕ್ಷಣವನ್ನು ಕೊಡಬೇಕು. ಬ್ರಿಟಿಷರ ನಂತರ ಬಂದಂತ ಸರ್ಕಾರಗಳು ಬ್ರಿಟಿಷ್ ಕೊಟ್ಟಂತ ಶಿಕ್ಷಣ ನೀತಿಯನ್ನು ಮುಂದುವರಿಸುವಂತ ಕಾರ್ಯವನ್ನು ಮಾಡಿದ್ದಾರೆ. ಅದಕ್ಕೆ ಹೊಸ ಶಿಕ್ಷಣ ನೀತಿಯನ್ನು ಕೊಟ್ರೆ ಇವತ್ತು ರಾಜ್ಯ ಸರ್ಕಾರ ಒಂದ್ ಕಡೆ SCP state education ಪಾಲಿಸಿಯನ್ನ ಜಾರಿಗೆ ತರ್ತಾರೆ. ಆ ಜಾರಿಗೆ ತಲೆ ಬುಡ ಏನೂ ಇಲ್ಲ ಅದಕ್ಕೆ. ಆ ತರವಾದಂತ ಶಿಕ್ಷಣ ನೀತಿಯನ್ನ ನಮ್ಮ ವಿದ್ಯಾರ್ಥಿಗಳ ಮೇಲೆ ಹೇರುವಂತ ಕೆಲಸವನ್ನ ಕರ್ನಾಟಕ ರಾಜ್ಯದಲ್ಲಿ ನೀವು ಮಾಡೋದಾದ್ರೆ ಇವತ್ತು ಯಾವೊಬ್ಬ ವಿದ್ಯಾರ್ಥಿಗಳು ಸಹ ಇವತ್ತು ರಾಷ್ಟ್ರೀಯ ಶಿಕ್ಷಣ ನೀತಿಯನ್ನ ಮೆಚ್ಚುತ್ತಾರೆ ಹೊರತು ನಿಮ್ಮ SCP ಮೆಚ್ಚಲಿಕ್ಕೆ ಸಾಧ್ಯನೇ ಇಲ್ಲ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಇಚ್ಛೆ ಪಡ್ತೀನಿ. ಈ ಗೊಂದಲ ಕೂಡಲೇ ಕೂಡಲೇ ನಿವಾರಣೆ ಆಗ್ಬೇಕು. ಆ ಶಿಕ್ಷಣ ನಮ್ಮ ಮಕ್ಕಳುಗಳು ಸಹ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ, ರಾಷ್ಟ್ರೀಯ ಮಟ್ಟದಲ್ಲಿ ಕಾಂಪಿಟೇಷನ್ ಯುಗ ಇವತ್ತು ಎಜುಕೇಶನ್ ಅಂದ್ರೆ ಅಂತ ಎಜುಕೇಶನ್ ಯುಗದಲ್ಲಿ ನಾವಿದ್ದೇವೆ. ನಮ್ಮ ಮಕ್ಕಳುಗಳು ಸಹ ಇಂಟರ್ನ್ಯಾಷನಲ್ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನಮ್ಮ ಮಕ್ಕಳು ಸಹ ನಿಲ್ಬೇಕು, ಅವರಿಗೆ ಕಾಂಪಿಟೇಷನ್ ಕೊಡ್ಬೇಕಂದ್ರೆ ರಾಷ್ಟ್ರೀಯ ಶಿಕ್ಷಣ ನೀತಿ ಜಾರಿಗೆ ತರಬೇಕು. ಅದ್ರ ಪರವಾಗಿ ನೀವು ಹೋರಾಟವನ್ನ ಮಾಡಿ ಅಂತಕ್ಕಂಥ ಮನವಿಯನ್ನ ವಿವೇಕಾನಂದವ್ರಿಗೆ ಮಾಡ್ತಾ ವೇದಿಕೆ ಮೇಲೆ ಇರ್ತಕ್ಕಂಥ.
7,000 ಮತಗಳ ಎನ್ರೋಲ್ಮೆಂಟ್ ಅನ್ನ ಮಾಡಿರ್ತಕ್ಕಂಥದ್ದಾಗಿದೆ. ಕಳೆದ 5 ಚುನಾವಣೆಗಳಲ್ಲಿ ನಾವು ನೇರವಾಗಿ ನೋಡಿದಂತಹ ಸಂದರ್ಭದಲ್ಲಿ ಬಹಳ ಹತ್ತತ್ರದಲ್ಲಿ ಮುನ್ನಂಜಿ ಇರ್ಬೋದು ಮತ್ತೆ ನಿರಂಜನ್ ಮೂರ್ತಿ ಅವರು ಇರ್ಬೋದು, ಬಹಳ ಹತ್ತತ್ರದಲ್ಲಿ ಬಂದು ಭಾರತೀಯ ಜನತಾ ಪಾರ್ಟಿ ಸೋಲನ್ನು ಅನುಭವಿಸ್ತಕ್ಕಂಥದ್ದು. ಆದ್ರೆ 24 ವರ್ಷಗಳ ಕಾಲ ವಿಧಾನ ಪರಿಷತ್ತಿನ ಸದಸ್ಯನಾಗಿ ಇದ್ದಂತಹ ವ್ಯಕ್ತಿ ಬಹುಶಃ ನಮ್ಮ ಶೈಕ್ಷಣಿಕ ಕ್ಷೇತ್ರದಲ್ಲಿ ಆಗಬೇಕಾದಂತ ಅನೇಕ ಕೆಲಸ ಕಾರ್ಯಗಳನ್ನು ಮಾಡಲಿಕ್ಕೆ ಆಗಲಿಲ್ಲ. ಬಹುಶಃ ಅವರು ಶಿಕ್ಷಕರ ಧ್ವನಿಯಾಗಿ ನಿಲ್ಲದೆ ಬೇರೆಯ ಒಂದು ವ್ಯವಸ್ಥೆಯ ಧ್ವನಿಯಾಗಿ ಅವರು ನಿಂತರು. ಇವತ್ತು ಅನೇಕ ಶಿಕ್ಷಕರ ಬಂಧುಗಳು ಇಲ್ಲಿ ಬಂದಿದ್ದಾರೆ. ಸಾವಿರಾರು ಜನ ಇವತ್ತು ನಮಗೆ ಮತದಾನ ಮಾಡಿರ್ತಕ್ಕಂಥದ್ದಿದೆ. ಅವರೆಲ್ಲರ ಒತ್ತಡದ ಧ್ವನಿ, ಅವರೆಲ್ಲ ಸಂಘಟನಾತ್ಮಕ ಹೋರಾಟದ ಪ್ರಯತ್ನ, ಅದಕ್ಕೆ ಪೂರಕವಾಗಿ ನಮ್ಮ ಅಭ್ಯರ್ಥಿ ಜೊತೆಯಲ್ಲಿ ನಿಂತಂಥದ್ದು. ಬಹುಶಃ ಇವತ್ತು ಅದಕ್ಕೊಂದು ಅಂತ್ಯವನ್ನ ಹಾಡ್ಲಿಕ್ಕೆ ಇವತ್ತು ವಿವೇಕಾನಂದರವರೇ ಬರಬೇಕಾಗಿತ್ತು. ಹಾಗಾಗಿ ವಿವೇಕಾನಂದರು ಸಾಕಷ್ಟು ಕಡೆ ಹೇಳಿದ್ದಾರೆ, ಶಿಕ್ಷಕರ ಸಮಸ್ಯೆಗಳೇನಿದೆ ಅವರಿಗೆ ಧ್ವನಿಯಾಗಿ ನಾನು ವಿಧಾನ ಪರಿಷತ್ತಿನಲ್ಲಿ ನಿಂತಕ್ಕಂಥ ಕಾರ್ಯವನ್ನ ನಾನು ಸಂಪೂರ್ಣವಾಗಿ ಮಾಡೇ ಮಾಡ್ತೇನೆ. ಯಾವುದೇ ಸಮಸ್ಯೆ ಇದ್ರೂ ಕೂಡ ಅದನ್ನು ಬಗೆಹರಿಸುವಂತ ನಿಟ್ಟಿನಲ್ಲಿ ನಾನು ಅವರ ಧ್ವನಿಯಾಗಿರ್ತೀನಿ ಅಂತ ಹೇಳಿ. ಹಾಗಾಗಿ ಇವತ್ತು ವಿವೇಕಾನಂದರವರು ಪ್ರಚಂಡ ಗೆಲುವಿನಲ್ಲಿ ವಿಧಾನ ಪರಿಷತ್ತಿನ ಸದಸ್ಯರಾಗಿ ನಮ್ಮ NDA ಮೈತ್ರಿಕೂಟದ ಸದಸ್ಯರಾಗಿ ಆಯ್ಕೆಯಾಗಿದ್ದಾರೆ. ಹಾಗಾಗಿ ನಮ್ಮ 4 ಜಿಲ್ಲೆಯ ಈ ಕಾರ್ಯಕ್ಕೆ ಪರಿಶ್ರಮ ಹಾಕಿದಂತಹ ಸಾವಿರಾರು ಜನ ಶಿಕ್ಷಕರಿರ್ಬೋದು, ಕಳೆದ 7-8 ತಿಂಗಳು ಎನ್ರೋಲ್ಮೆಂಟ್ಗೆ ಹೋರಾಡಿ ಗೆಲುವಿಗೆ ಬಹುಶಃ ನಮ್ಮ ಬೂತ್ಗಳನ್ನು ನೋಡಿದಂತಹ ಸಂದರ್ಭದಲ್ಲಿ ನಾಗೇಂದ್ರವರ ನೇತೃತ್ವದಲ್ಲಿ ಮತ್ತು ನಮ್ಮ ಎಲ್ಲ ಕಾರ್ಪೊರೇಟರ್ಗಳಿರ್ಬೋದು, ಅಧ್ಯಕ್ಷರಿರ್ಬೋದು, ಜನರಲ್ ಸೆಕ್ರೆಟರಿಗಳ ನೇತೃತ್ವದಲ್ಲಿ 70-70 ಜನ ಬೂತ್ಗಳಲ್ಲಿ ನಿಂತು ಹೋರಾಟವನ್ನ ನೀಡಿರ್ತಕ್ಕಂಥದ್ದು. ಬಹುಶಃ ಹಾಗಾಗಿ ತಮ್ಮೆಲ್ಲರೂ ಕೂಡ ಧನ್ಯವಾದಗಳನ್ನ ಸಲ್ಲಿಸ್ತಾ ಈ ಸಂಘಟನೆ.
Nandini, BharathNewstv, Mysore.